ನಮಸ್ತೆ ಎಲ್ಲರಿಗೂ. ಇದು ನೋಡ್ರಿ ಮಜ್ಜಿಗೆ, ಇದು ಹುಳಿ ಮಜ್ಜಿಗೆ. ಈ ಹುಳಿ ಮಜ್ಜಿಗೆಗೆ ಒಂದು ಚಿಟಿಕೆ ಇಂಗು ಇಂಗು ಮಿಕ್ಸ್ ಮಾಡಬೇಕು. ಇಂಗು ಮಿಕ್ಸ್ ಮಾಡಿ ಗಿಡಗಳಿಗೆ, ಮೆಣಸಿನ ಗಿಡಗಳು, ಟೊಮೊಟೊ ಗಿಡ ಇವೆಲ್ಲ ಎಲೆ ಮುದುರುತ್ತಲ್ಲ, ಅದಕ್ಕೆ ಒಳ್ಳೆಯ ಫರ್ಟಿಲೈಸರ್ ಇದು.
ನೋಡಿ ಫ್ರೆಂಡ್ಸ್, ಇದು ಮಜ್ಜಿಗೆ, ಇದು ಹಿಂಗು,
ನೋಡ್ರಿ ಹಿಂಗೆ ಎವರೆಸ್ಟ್ ಹಿಂಗಿದು,
ಎವರೆಸ್ಟ್ ಹಿಂಗಿದು. ಇದು ಮೆಣಸಿನ ಗಿಡಕ್ಕೆ
ಎವರೆಸ್ಟ್ ಹಿಂಗು ಮಜ್ಜಿಗೆ
ಇಷ್ಟೇ ಅಷ್ಟು ಚಿಟಿಕೆ ಹಿಂಗು
ತಿಂಗಳಿಗೆ ಒಂದು ಸಾರಿ ಇದು ಸ್ಪ್ರೇ ಮಾಡಬೇಕು ಮೆಣಸಿನ ಗಿಡಗಳಿಗೆ, ಟೊಮೊಟೊ ಗಿಡಗಳಿಗೆ, ಬದನೆ ಗಿಡಗಳಿಗೆ, ಎಲ್ಲ ತರಕಾರಿ ಗಿಡಗಳಿಗೆ ಇದು ಬಳಸಬೇಕು.
ಇದು ಹಾಕಿ
ನಾನು ಬಳಸ್ತಾಯಿದ್ದೀನಿ.
ಒನ್ ಅವರ್ ಬಿಟ್ಬಿಟ್ಟು, ಇದು ಹಾಕಿ ಒನ್ ಅವರ್ ಬಿಟ್ಟು ಮೆಣಸಿನ ಗಿಡಕ್ಕೆ, ತರಕಾರಿ ಗಿಡಕ್ಕೆ ಸ್ಪ್ರೇ ಮಾಡ್ತೀನಿ ಫ್ರೆಂಡ್.
ನನಗೆ ಅಷ್ಟೊಂದು ವಾಯ್ಸ್ ಕರೆಕ್ಟಾಗಿ ಕೊಡೋಕ್ಕೆ ಬರಲ್ಲ.
ಇದು
ಯಾವ್ದಾರು ಸಾಂಗ್ ಇಟ್ಟರೆ ಕಾಪಿರೈಟ್ ಕಾಪಿರೈಟ್ ಅಂತ ಇದೆ ಯೂಟ್ಯೂಬು. ತಲೆ ಕೆಟ್ಟೋಗಿ ನಾನೇ ಮಾತಾಡ್ತಾಯಿದ್ದೀನಿ
ಇದು ಫ್ರೆಂಡ್ ಮಾಡೋದ್ರಿಂದ ಮುರುಟು ರೋಗ ಬರಲ್ಲ.
ನೋಡಿ. ಈ ಥರ ಮಜ್ಜಿಗೆ ಸ್ವಲ್ಪ ಹಾಕಿರೋದು, ನೀರು ಒಂದು ಲೀಟ್ರ್ ನೀರಿಗೆ
ಇದು ಸ್ಪ್ರೇ ಮಾಡೋದ್ರಿಂದ ಸ್ಪ್ರೇನು ಮಾಡ್ಬೋದು, ಬುಡಕ್ಕೂ ಹಾಕ್ಬೋದು, ಗಿಡದ ಬುಡಕ್ಕೆ ಮತ್ತು ಹಾಕಬೇಕಾದ್ರೆ.
ಒಂದು ಅರ್ಧ ಕಪ್ಪು ಮಜ್ಜಿಗೆ, ಅರ್ಧ ಕಪ್ ಮಜ್ಜಿಗೆ ಮಿಕ್ಸ್ ಮಾಡಿ ಗಿಡಗಳಿಗೆ ಕೊಡಬೇಕು. ಒಂದು ಲೀಟ್ರ್ ನೀರಿಗೆ ಅರ್ಧ ಕಪ್ ಅಂದರೆ ಟೀ ಕುಡಿಯೋ ಸಣ್ಣದು. ಈ ಥರ ಮಾಡಿ ಗಿಡಗಳಿಗೆ ಕೊಟ್ಟರೆ ಗಿಡಗಳಿಗೆ ತುಂಬ ಕಾಯಿ ಆಗುತ್ತೆ. ಅದು ಹಿಂಗಿನ ವಾಸನೆಗೆ ಇರುವೆ ಬರಲ್ಲ, ಏನೂ ಹುಳಗಳಾಗಲ್ಲ ಗಿಡಗಳಿಗೆ. ಆ ಫೀಡ್ಸು, ಮಿಲಿಬಗ್ಸ್ ಇವೆಲ್ಲ ಬರೋದಿಲ್ಲ. ಅದಕ್ಕಾಗಿ ನೀವು ಯೂಸ್ ಮಾಡಿರಿ. ನಾನಿದು ಗಿಡ ನೆಲದಲ್ಲಿ ನೆಟ್ಟಿರೋ ಹೀರೆ ಬಳ್ಳಿಗೆ ಹಾಕ್ತಾಯಿದ್ದೀನಿ, ಹೀರೆಕಾಯಿ ಬಳ್ಳಿಗೆ. ಅವು ಕಾಯಿ ಆಗಿ ಆಗಿ ಉದುರ್ತಾ ಇದ್ದಾವೆ ಎಲ್ಲ ಅಷ್ಟು. ಅದರಿಂದ ಈ ಹೀರೆಕಾಯಿ ಬಳ್ಳಿಗೆ ಹಾಕ್ತಾಯಿದ್ದೀನಿ. ಆಮೇಲೆ ನೋಡ್ಬೇಕು ರಿಸಲ್ಟ್ ಏನಾಗುತ್ತೆ ಅಂತ. ಇದನ್ನು ಫಸ್ಟ್ ಟೈಮ್ ನಾನು ಹಾಕ್ತಿರೋದು ಇವಾಗ. ಮೇಲೆ ಪಾಟಲ್ಲಿ ಹಾಕಿದ್ದೀನಿ, ಇದಕ್ಕೆ ಹಾಕಿರಲಿಲ್ಲ. ಪಾಟಲ್ಲಿ ಹಾಕಿರೋಕ್ಕೆಲ್ಲ ಒಳ್ಳೆ ರಿಸಲ್ಟ್ ಬಂದಿದೆ. ಇದಕ್ಕೆ ಕೆಳಗಡೆ ನೆಲಕ್ಕೆ ಹಾಕಿರೋದಕ್ಕೆ ಇನ್ನೂ ಇವಾಗ ಹಾಕಿದ್ದೀನಿ. ರಿಸಲ್ಟ್ ಬಂದಮೇಲೆ ತೋರಿಸ್ತೀನಿ ನಿಮಗೆ. ಕಾಯಿಗಳು ಚೆನ್ನಾಗಿ ಬಿಡ್ತಾಯಿದ್ರೆ. ಕಾಯಿ ತುಂಬ ಬಿಡ್ತಾಯಿದ್ದಾವೆ, ಬಟ್ ದೊಡ್ಡ ಆಗ್ತಾಯಿಲ್ಲ. ಲೈಕ್ ಮಾಡಿ, ಶೇರ್ ಮಾಡಿರಿ.